ಅಧಿವೇಶನ ಆರಂಭ ಆಗಿದೆ. ಅಧಿವೇಶನದಲ್ಲಿ ಬೆಳಗ್ಗಿನಿಂದಲೂ ಜಟಾಪಟಿ. ಜಂಟಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ವರ್ಸಸ್ ಗವರ್ನರ್ ಸಂಘರ್ಷ. ವಿಧಾನಸಭೆ ಪರಿಷತ್ನಲ್ಲಿ ರಾಜ್ಯಪಾಲರ ಭಾಷಣದ್ದೇ ಚರ್ಚೆ ಆಯಿತು. ನಿನ್ನೆಯಿಂದ ಆರಂಭ ಆದಂತ ಅಧಿವೇಶನ ರಾಜ್ಯಪಾಲರ ಭಾಷಣ ಈಗ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಕಾರಣ, ಸರ್ಕಾರ ಕೊಟ್ಟಂತ ಭಾಷಣವನ್ನ ರಾಜ್ಯಪಾಲರು ಮಾಡದೆ ನಿನ್ನೆ ಹೊರ ನಡೆದಿರೋದು. ಅದರ ಬಗ್ಗೆಯೇ ಇವತ್ತು ಇಡೀ ದಿನ ತಿಕ್ಕಾಟ ನಡೀತು ಅಧಿವೇಶನದಲ್ಲಿ. ರಾಜ್ಯಪಾಲರ ನಡೆ ಸರಿ ಇಲ್ಲ ಅಂತ ಕಾಂಗ್ರೆಸ್ ಸದಸ್ಯರು ವಾಗ್ದಾಳಿ ನಡೆಸಿದ್ರು. ರಾಜ್ಯಪಾಲರೇ ನಿನ್ನೆ ನಡ್ಕೊಂಡ್ರಲ್ಲ, ಆ ನಡೆ ಸರಿಯಲ್ಲ ಅನ್ನೋದು ಕಾಂಗ್ರೆಸ್ ಸದಸ್ಯರ ಮಾತಾಗಿತ್ತು. ಗವರ್ನರ್ಗೆ ಅಡ್ಡಿಪಡಿಸಿದವರ ವಿರುದ್ಧ ಕ್ರಮಕ್ಕೆ ಬಿಜೆಪಿ ಪಟ್ಟು ಹಿಡಿತು.
ಗೌರವಾನ್ವಿತ ರಾಜ್ಯಪಾಲರನ್ನೆಲ್ಲ ಬಹಳ ಗೌರವದಿಂದ ತಾವು
ಹರಿಪ್ರಸಾದ್ ವಿರುದ್ಧ ಕ್ರಮ ಆಗಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸಿದ್ರು. ಎರಡೂ ಸದನದಲ್ಲೂ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರ ನಡುವೆ ಇಡೀ ದಿನ ವಾಕ್ ಸಮರವೇ ನಡೀತು.
ಕೆಲವೇ ವಿಚಾರ. ಈಗ ನಾವು ಗೌರವಾನ್ವಿತ ರಾಜ್ಯಪಾಲರನ್ನೆಲ್ಲ ಬಹಳ ಗೌರವದಿಂದ ತಾವು ಹೋಗಿದ್ರಿ, ಬ್ಯಾಂಡ್ ಓಡಿಸಿ ಬ್ಯಾಂಡ್ ಸೌಂಡ್ ಎಲ್ಲ ಮಾಡಿ ಕರ್ಕೊಂಬಂದ್ರಿ ತಾವೆಲ್ಲರೂ ಕೂಡ.
ನಿನ್ನೆಯ ಘಟನೆಯ ಬಗ್ಗೆಯೇ ಇವತ್ತು ಇಡೀ ದಿನ ಅಧಿವೇಶನದಲ್ಲಿ ಚರ್ಚೆ ಆಗಿತ್ತು. ಒಂದ್ ಕಡೆ ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇದ್ರು, ರಾಜ್ಯಪಾಲರ ನಡೆ ಸರಿಯಲ್ಲ, ರಾಜ್ಯಪಾಲರು ನಡ್ಕೊಂಡಂತಹ ರೀತಿ ಸರಿಯಾದದ್ದಲ್ಲ ಅಂತ.
ಅವರು ರಾಜ್ಯಪಾಲರ ಭಾಷಣವನ್ನ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದಾರೆ, ಕೊನೆಗೆ ಜೈ ಹಿಂದ್ ಅಂತ ಹೇಳಿದ್ದಾರೆ.
ಮತ್ತೊಂದ್ ಕಡೆ ಬಿಜೆಪಿ ಕೂಡ ಕೌಂಟರ್ ಕೊಟ್ಟಿದೆ.
ಹೋಗ್ಬೇಕಾದ್ರೆ ನೀವು
ಜಂಟಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ವರ್ಸಸ್ ಗವರ್ನರ್ ಸಂಘರ್ಷ, ರಾಜ್ಯಪಾಲರಿಗೆ ಅಗೌರವ ತೋರಿದ್ದಾರೆ ಅಂತ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿತು. ವಿಧಾನಸಭೆ ಕಲಾಪದ ಆರಂಭದಲ್ಲೇ ಆರ್ ಅಶೋಕ್ ಇದನ್ನ ಪ್ರಸ್ತಾಪ ಮಾಡಿದ್ರು, ರಾಜ್ಯಪಾಲರಿಗೆ ಅಗೌರವ ತೋರಿದ್ದಾರೆ ಅಂತ. ರಾಜ್ಯಪಾಲರನ್ನ ಎಲ್ಲರೂ ಸೇರಿ ಅಬಲರಾಗಿ ಮಾಡಿಬಿಟ್ಟಿದ್ದೀರಾ, ಹರಿಪ್ರಸಾದ್ ಬಟ್ಟೆ ಹರಿದು ಹೋಗಿದ್ಯಂತೆ ಅಂತ ಅಶೋಕ್ ವ್ಯಂಗ್ಯ ಮಾಡಿದ್ರು. ಇವತ್ತು ಅಧಿವೇಶನದಲ್ಲಿ ಇದೇ ವಿಚಾರವನ್ನ ಆರ್ ಅಶೋಕ್ ಆರಂಭದಲ್ಲೇ ಪ್ರಸ್ತಾಪ ಮಾಡ್ತಾರೆ. ರಾಜ್ಯಪಾಲರನ್ನ ಕರ್ಕೊಂಡು ಬರೋವಾಗ ಎಲ್ಲರೂ ಹೋಗಿ ಅವರಿಗೆ ಸ್ವಾಗತ ಕೋರಿ ಕರ್ಕೊಂಡು ಬಂದ್ರಿ, ಆದ್ರೆ ನೀವು ಕೊಟ್ಟ ಭಾಷಣವನ್ನ ಅವರು ಓದಿಲ್ಲ, ಓದದೆ ಹೋದ್ರು ಅನ್ನೋ ಕಾರಣಕ್ಕೆ ಅವರಿಗೆ ಅಗೌರವ ತೋರಿದ್ರಿ ಅಂತ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ರು. ಆರ್ ಅಶೋಕ್ ಮಾತಿಗೆ ಕಾನೂನು ಸಚಿವರು ತಿರುಗೇಟನ್ನ ಕೊಟ್ರು. ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಗೌರವ ತೋರಿದ್ದಾರೆ, ಸಾಕ್ಷ್ಯ ಇದೆ, ಆಡಿಯೋ ವಿಡಿಯೋ ಸಾಕ್ಷ್ಯ ಇದೆ ಅಂತ ಕಾನೂನು ಸಚಿವರು ಅದಕ್ಕೆ ತಿರುಗೇಟನ್ನ ಕೊಡ್ತಾರೆ. ರಾಜ್ಯಪಾಲರು ರಾಷ್ಟ್ರಗೀತೆಯನ್ನ ಹೇಳಿ ಹೋಗ್ಬೇಕಾಗಿತ್ತು ಅಂತ ಸಿಎಂ ಹೇಳ್ತಾರೆ.
ಹೇಳ್ಬೇಕು ಅಷ್ಟು ಹೇಳಿದ್ದಾರೆ, ಕೊನೆಗೆ ಜೈ ಹಿಂದ್ ಅಂತ ಹೇಳಿದ್ದಾರೆ. ಹೋಗ್ಬೇಕಾದ್ರೆ ನೀವು ಜೊತೆಲಿ ಬಂದಂತ ಅಷ್ಟು ಜನ ನೀವು ಕರ್ಕೊಂಬರೋವಾಗ ಗೌರವಯುತವಾಗಿ ಕರ್ಕೊಂಬಂದ್ರಿ. ಹೋಗ್ಬೇಕಾದ್ರೆ ನೀವು ಯಾರೂ ಅವ್ರ ಬೆಂಬಲಕ್ಕೆ ಬರಲಿಲ್ಲ. ಹರಿಪ್ರಸಾದ್ ಅವರು ಹೇಳಿದ್ದಾರೆ, ನನ್ನ ಬಟ್ಟೆ ಎಲ್ಲ ಅರ್ಧ ಹಾಕ್ಬಿಟ್ರು ಅಂತ. ಅಲ್ಲ ಇರ್ಲಿ, ಬಟ್ಟೆ ಅರ್ಧ ಹಾಕಿದ್ರೆ ವಿಧಾನಸಭೆಯಲ್ಲಿ ಬಟ್ಟೆ ಅರ್ಧ ಹಾಕಿದ್ರೆ ದೊಡ್ಡ ವಿಚಾರ ಅಲ್ಲ ಅಧ್ಯಕ್ಷರೇ. ಒಬ್ಬ ಸದಸ್ಯ, ಸೀನಿಯರ್ ಸದಸ್ಯ, ಜನರಲ್ ಸೆಕ್ರೆಟರಿ ಆಗಿದ್ದವ್ರು ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಬಟ್ಟೆ ಅರ್ಧ ಹಾಕೊಂಡು, ಬಟ್ಟೆ ಅರ್ಧ ಅಲ್ಲ ಅವ್ರು ಹೇಳಿದ್ದು ಅರ್ಧ ಹಾಕಿದಾರೆ ಅಂತ. ಯಾರು ಅರ್ಧ ಹಾಕಿದ್ರು? ಅವ್ರ ಹೆಸರು ಹರಿಪ್ರಸಾದ್. ಹರಿ ಅರ್ಧೋಗಿತ್ತು, ಪ್ರಸಾದದ್ದು ಅರ್ಧೋಯ್ತು, ಹರಿಪ್ರಸಾದ್ ಅರ್ಧೋಯ್ತು.
ಅವ್ರ ಬಟ್ಟೆ ಹರಿದು ಹೋಗ್ತೈತೆ, ಅದನ್ನ ರೆಸ್ಪಾನ್ಸಿಬಿಲಿಟಿ ನೀವು ತಗೊಂಡು ಯಾರು ತಗೊಂಡ್ಬೇಕು ನೀವೀಗ? ಅವ್ರ ಅಧಿವೇಶನಕ್ಕೆ ನೀವೇನಾನ ಅಲ್ಲಿ ಹೋಗಿದ್ರೆ, ಮೇಲ್ಮನೆಗೆ ಹೋಗಿ ನೀವು ಕೂತ್ಕೊಂಡಿದ್ರೆ ಅಲ್ಲಿನ ಸಭಾಪತಿ ಆಕ್ಷನ್ ತಗೊಬೇಕಾಯ್ತು. ನೀವು ಒಬ್ಬ ಸದಸ್ಯನ ಬಟ್ಟೆ ಹರಿದು ಹಾಕಿದ್ರೆ ನೀವು ಏನೂ ಆಗಿಲ್ಲ ಅಂತ ಹೇಳಿದ್ರೆ ಅದು ನಿಮ್ ಪೀಠಕ್ಕೆ ಅಗೌರವ ಆಗ್ತೈತೆ ಅಧ್ಯಕ್ಷರೇ. ಎಲ್ಲ ನಾನು ಬಟ್ಟೆ ಎಲ್ಲ ಹರಿದು ಹಾಕ್ಬಿಟ್ರು ಅಂತ ಹೇಳಿದ್ದಾರೆ, ಬಿಜೆಪಿ ಅವರು ಹರಿದು ಹಾಕಿದ್ರು ಅಂತ ಹೇಳಿದ್ದಾರೆ. ದಯವಿಟ್ಟು ನಿಮ್ಮ ಎಲ್ಲ ವಿಡಿಯೋಸ್ ಇದೆ, ಅವ್ರ ಹಿಂದೆ ಯಾರಿದ್ರು, ಅವ್ರ ಮುಂದೆ ಯಾರಿದ್ರು ಗೊತ್ತಾಗ್ಬೇಕು, ನೀವ್ ಹೇಳ್ಬೇಕು. ಬಿಡಿ, ನೀವು ಕೊಡುವಂತ ರೂಲಿಂಗ್ ಏನಿದೆ ಇದು ರೆಕಾರ್ಡ್ಗೆ ಹೋಗುತ್ತೆ. ಇವತ್ತು ಜನಗಣ ಮನ ಆಡ್ಲಿಲ್ಲ ಅಂತ HK Patil ಅವರು ಹೇಳಿದ್ರು. ಅಲ್ಲ, ಇರ್ಲಿ ಇರ್ಲಿ, ಅವ್ರು ಹೇಳಿದ್ದಾರೆ. ಬಟನ್ ಏನಾದ್ರು ಗವರ್ನರ್ ಕೈ ಕೊಟ್ಟಿದ್ರ, ಆನ್ ಮಾಡಿ ಜನಗಣ ಮಾಡ್ರ ಆಡ್ರಪ್ಪ ಅಂತ. ಜೈ ಹಿಂದ್ ಅಂದ ತಕ್ಷಣ ಅವರು ಆನ್ ಮಾಡ್ಬೇಕಾಗಿದ್ದು ಅವ್ರ ಕರ್ತವ್ಯ. ಗವರ್ನರ್ದು ಏನ್ ಬರ್ತದೆ ಇದ್ರಲ್ಲಿ ಪಾತ್ರ?
ಭಾಳ ಮಂದಿ ಹೇಳಿದ್ರು ಅಲ್ಲಿ ಬ್ಯಾಂಡ್ ಬಾರಿಸಿ ಬಿಡಬೇಕಾಗಿತ್ತು. ಸ್ನೇಹಿತರೊಬ್ಬರು ಹೇಳಿದರು ಬ್ಯಾಂಡ್ ಬಾರಿಸಿ ಬಿಡಬೇಕಾಗಿತ್ತು, ನ್ಯಾಷನಲ್ ಆಂಥಮ್ ಹಾಡು ಬಿಡಬೇಕಾಗಿತ್ತು. ಅವರು ಅದರ ಜೈ ಹಿಂದ್ ಅಂದವರ ಹೊರಟೆ ಬಿಟ್ಟರು, ಜೈ ಹಿಂದ್ ಅಂದವರ ಹೊರಟೆ ಬಿಟ್ಟರು. ತಾವು ನೆನಪಿಸ್ಕೊಳ್ಳಿ, ನ್ಯಾಷನಲ್ ಆಂಥಮ್ ಆಮೇಲೆ ಆಗತ್ತೆ. ಇದನ್ನು ನಾವ್ಯಾರೂ ಹೇಳಿಲ್ಲ. ನೀವೊಂದು ಲಘು ಬುಲೆಟಿನ್ ಕಳಿಸಿದ್ದೀರಿ ನಮಗೆ. ಆ ಲಘು bulletin is mandatory for the governor up to the last member of the house. ಅವರು ಭಾಷಣ ಚಾಲೂ ಮಾಡಿದ ಮೇಲೆ, ಭಾಷಣ ಮುಗಿದ ಮೇಲೆ, at the end national anthem will be played again and it.
ಇದು Asianet news network ಪ್ರಸ್ತುತಿ.